ಸಂರಕ್ಷಣ್ ಆರ್ಗ್ಯಾನಿಕ್ಸ್ನ ಗೊಬ್ಬರಗಳ ಉತ್ಪಾದನಾ ಘಟಕವು ವಿವಿಧ ರೀತಿಯ ಮಣ್ಣುಗಳಿಗೆ, ಬೆಳೆಗಳಿಗೆ ಮತ್ತು ಹವಾಮಾನ ವಲಯಗಳಿಗೆ ಸೂಕ್ತವಾದ ಮತ್ತು ಉತ್ಕೃಷ್ಟವಾದ ಸಾವಯವ ಗೊಬ್ಬರಗಳನ್ನು ತಯಾರಿಸಿ ಹೊರತರುವಲ್ಲಿ ಈ ಸಂಸ್ಥೆಯು ಸಫಲವಾಗಿದೆ. ಅದು ಹೊರತಂದಿರುವ ವಿಶೇಷ ಸಾವಯವ ಗೊಬ್ಬರಗಳೆಂದರೆ ಸಂರಕ್ಷಣ್ ಜೈವಿಕ ಸಮೃದ್ಧ ಸಾವಯವ ಗೊಬ್ಬರ, ಸಂರಕ್ಷಣ್ ರಂಜಕ ಸಮೃದ್ಧ ಸಾವಯವ ಗೊಬ್ಬರ, ಸಂರಕ್ಷಣ್ ಪೊಟ್ಯಾಷ್ ಸಮೃದ್ಧ ಸಾವಯವ ಗೊಬ್ಬರ, ಸಂರಕ್ಷಣ್ ಎರೆಹುಳು ಗೊಬ್ಬರ, ಸಂರಕ್ಷಣ್ ಬೇವಿನ ಹಿಂಡಿಯ ಪುಡಿ ಮತ್ತು ಸಂರಕ್ಷಣ್ ಸಾಯಿಲ್ ಸೆಟ್ರೈಟ್ ಮಣ್ಣು ಸುಧಾರಕ. ಇವುಗಳ ಜೊತೆಗೆ ಹಲವಾರು ರೀತಿಯ ಜೈವಿಕ ಗೊಬ್ಬರಗಳು ಮತ್ತು ಬೆಳೆ ಉತ್ತೇಜಕಗಳು ಸಹ ಸಂರಕ್ಷಣ್ ಆರ್ಗ್ಯಾನಿಕ್ ಸಂಸ್ಥೆಯಲ್ಲಿ ಲಭ್ಯವಿದೆ. ಸಂರಕ್ಷಣ್ ರಂಜಕ ಸಮೃದ್ಧ ಸಾವಯವ ಗೊಬ್ಬರದಲ್ಲಿ ಶೇಕಡ ಎಂಟರಷ್ಟು ರಂಜಕ ಮತ್ತು ಶೇಕಡ ಹತ್ತರಷ್ಟು ಸಾವಯವ ಇಂಗಾಲ ಇರುವುದರಿಂದ ಇದನ್ನು ದೀರ್ಘಾವಧಿ ಬೆಳೆಗಳಿಗೆ ಮತ್ತು ಹುಳಿ ಮಣ್ಣು ಇರುವ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಬಳಸುವುದರಿಂದ ಬೆಳೆಗಳ ಇಳುವರಿ ಜಾಸ್ತಿಯಾಗುತ್ತದೆ ಮತ್ತು ರಂಜಕದ ಬಳಕೆಯ ಸಾಮರ್ಥ್ಯವು ಜಾಸ್ತಿಯಾಗುತ್ತದೆ. ಈ ಗೊಬ್ಬರವನ್ನು ಡಿಎಪಿ ಸೂಪರ್ ಫಾಸ್ಫೇಟ್ ಮತ್ತು ಇತರೆ ರಂಜಕ ಒದಗಿಸುವ ರಸಗೊಬ್ಬರಗಳ ಬದಲು ಬಳಸಬಹುದು. ಸಂರಕ್ಷಣ್ ಪೊಟ್ಯಾಷ್ಯುಕ್ತ ಸಾವಯವ ಗೊಬ್ಬರದಲ್ಲಿ ಶೇಕಡ ಹದಿನಾಲ್ಕು ಪಾಯಿಂಟ್ ಐದರಷ್ಟು ಪೊಟ್ಯಾಷ್ ಹಾಗೂ ಶೇಕಡ ಐದರಷ್ಟು ತೇವಾಂಶ ಇದೆ. ಪೊಟ್ಯಾಷ್ನ ಅಗತ್ಯತೆ ಜಾಸ್ತಿ ಇರುವ ತೆಂಗು, ಅಡಿಕೆ, ಕಾಫಿ, ಬಾಳೆ, ದ್ರಾಕ್ಷಿ ಇತ್ಯಾದಿ ಬೆಳೆಗಳಿಗೆ ಈ ಗೊಬ್ಬರವು ಒಂದು ವರದಾನ ಎನ್ನಬಹುದು. ದುಬಾರಿಯಾದ ಎಂಒಪಿ ರಾಸಾಯನಿಕ ಗೊಬ್ಬರದ ಬದಲು ಈ ಗೊಬ್ಬರವನ್ನು ಬಳಸುವುದರಿಂದ ಬೆಳೆಗಳ ಉತ್ಪಾದನೆಯ ಖರ್ಚಿನಲ್ಲಿ ಸಾಕಷ್ಟು ಉಳಿತಾಯವಾಗುತ್ತದೆ. ಸಂರಕ್ಷಣ್ ಎರೆಹುಳು ಗೊಬ್ಬರವನ್ನು ಕಪ್ಪು ಬಂಗಾರ ಎಂದು ಕರೆಯುತ್ತಾರೆ. ಇದು ಉತ್ತಮ ಗುಣಮಟ್ಟದ ಗೊಬ್ಬರವಾಗಿದ್ದು ಬೆಳೆಗಳಿಗೆ ಎಲ್ಲ ಪೋಷಕಾಂಶಗಳನ್ನು ಒದಗಿಸುವುದರ ಜೊತೆಗೆ ಮಣ್ಣಿನ ಭೌತಿಕ ಗುಣಗಳನ್ನು ಉತ್ತಮಗೊಳಿಸುತ್ತದೆ. ಇದರ ಬಳಕೆಯಿಂದ ಮಣ್ಣಿನಲ್ಲಿ ಎರೆಹುಳುಗಳ ಸಂಖ್ಯೆ ಜಾಸ್ತಿಯಾಗುತ್ತದೆ. ಸಂರಕ್ಷಣ್ ಜೈವಿಕ ಸಮೃದ್ಧ ಸಾವಯವ ಗೊಬ್ಬರವನ್ನು ಬಾಳೆ, ಅಡಿಕೆ, ಕಲ್ಲಂಗಡಿ, ಪಪಾಯ, ದ್ರಾಕ್ಷಿ ಇತ್ಯಾದಿ ಬೆಳೆಗಳಿಗೆ ಬಳಸಿ ಹೆಚ್ಚಿನ ಇಳುವರಿ ಮತ್ತು ಲಾಭವನ್ನು ಪಡೆದ ರೈತರ ಅನಿಸಿಕೆಗಳು ಹೀಗಿವೆ.
ನಮಸ್ತೆ, ನನ್ನ ಹೆಸರು ನಾರಾಯಣಗೌಡ ಅಂತೇಳಿ. ಈ ನಾಲ್ಕು ತಿಂಗಳ ಹಿಂದೆ ಒಂದು ನಾವು ಒಂದು ನೂರು ಅಡಿಕೆ ಗಿಡ ಹಾಕಿದ್ದೀವಿ, ಅಡಿಕೆ ಬಾಳೆ. ನಾವು ಅಡಿಕೆ ಬಾಳೆಗೆ ಆರ್ಗ್ಯಾನಿಕ್ ಸಂರಕ್ಷಣೆ ಸಾವಯವ ಗೊಬ್ಬರನೇ ಬಳಸ್ತಾ ಇದ್ದೀವಿ. ಎರಡು ಸಾರಿ ಹಾಕಿದ್ದೀವಿ, ಭಾಳ ಚೆನ್ನಾಗಿ ಬಂದಿದೆ. ಎರೆಹುಳುಗಳೆಲ್ಲ ಜ ಭಾಳ ಸೂಪರಾಗಿ ಬಂದಿದೆ ಒಳಗಡೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಜಯಣ್ಣ ಅಂತೇಳಿ. ಈ ವರ್ಷ ಒಂದು ಆರು ಸಾವಿರ ಬಾಳೆ ಸಸಿಯನ್ನು ತೋಟದಲ್ಲಿ ನೆಟ್ಟಿದ್ದೀನಿ. ಸಂರಕ್ಷಣಾದ ಪ್ರಾಡಕ್ಟ್ಸ್ನ ಸ್ವಲ್ಪ ಯಥೇಚ್ಛವಾಗಿ ಸರಿ ನಾನು ಅಥವಾ ಧಾರಾಳವಾಗಿ ಬಳಸಿದ್ದೇನೆ. ಅದರ ಫಲ ಕನಿಷ್ಠ ಒಂದು ಏಳರಿಂದ ಹನ್ನೊಂದು ಚಿಪ್ ಬಂದರೆ ಭಾಳ ಖುಷಿ ಪಡ್ತಾರೆ, ಒಂಬತ್ತು ಚಿಪ್ಪು. ನಮ್ಮದು ಕನಿಷ್ಠ ಹತ್ತರಿಂದ ಹನ್ನೆರಡು ಚಿಪ್ಪುಗಳು, ಅಂದರೆ ನಾವು ಬಂಚಸ್ ಅಂತ ಕರಿತೀವಿ. ಮತ್ತು ಕನಿಷ್ಠ ಹದಿನಾರರಿಂದ ಇಪ್ಪತ್ತು ಫಿಂಗರ್ಸ್ಗಳು, ಅಂದರೆ ಕಾಯಿಗಳು ಅಷ್ಟು ಬಂದಿದೆ. ಅದು ಒಳ್ಳೆಯ ಬೆಳವಣಿಗೆಯ ಲಕ್ಷಣ.
ನನ್ನ ಹೆಸರು ಬಂದು ವಿಜಯ್ ಕುಮಾರ್ ಅಂತ. ನಾವು ಕೆಮಿಕಲ್ಲು ಕಡಿಮೆ ಮಾಡಿ ಇವಾಗ ಆದಷ್ಟು ಸಾವಯವ ಕೃಷಿಗೆ ಹೋಗೋಣ ಅಂತ ಮಾಡ್ತಾ ಇದ್ದೀರಿ. ಆದರೆ ಒಳ್ಳೆ ರಿಸಲ್ಟು ಬಂದಿದೆ. ಈ ಸರ್ತಿ ನಾನು ಸಾ ಆರ್ಗ್ಯಾನಿಕ್ಕು ಜಾಸ್ತಿ ಅರ್ಧ ಕೊಟ್ಟು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಕೆಮಿಕಲ್ ಕೊಟ್ಟಿದ್ದೀನಿ. ಹಂಗಾಗಿ ಮಣ್ಣಿನ ಫಲವತ್ತತೆಯೂ ಜಾಸ್ತಿ ಆಗುತ್ತೆ ಮತ್ತು ಎರೆಹುಳನೂ ಜಾಸ್ತಿ ಆಗ್ತಾ ಇದೆ. ಅದರಿಂದ ನಮ್ಗೆ ಒಳ್ಳೆ ರಿಸಲ್ಟು ಬರುತ್ತೆ, ಮಣ್ಣು ಫಲವತ್ತತೆ ಇರ್ತದೆ. ಆದಷ್ಟು ನಾವು ಕೆಮಿಕಲ್ನ ಕಡಿಮೆ ಮಾಡ್ಕೊಂಡು ಬರ್ತಾ ಇದ್ದೀವಿ.